ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ ಆಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ತಾಲೂಕಿನ ಸಂಗಾಪುರ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವತಿಯಿಂದ ಗ್ರಾಮದ ವೃದ್ಧೆ ಎಪ್ಪತ್ತೈದು ವರ್ಷದ ಯಲ್ಲಮ್ಮರವರಿಗೆ ವಾತ್ಸಲ್ಯ ಯೋಜನೆಯಡಿಯಲ್ಲಿ ಒಂದು ಲಕ್ಷ ಹದಿನೈದು ಸಾವಿರ ವೆಚ್ಚದಲ್ಲಿ ನಿರ್ಮಿಸಿದ ಮನೆಯನ್ನು ಇಂದು ತಾಲೂಕು ಯೋಜನಾ ಅಧಿಕಾರಿ ಸುನೀತಾ ಪ್ರಭು ಹಸ್ತಾಂತರಿಸಿ ಮಾತನಾಡಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಕೇವಲ ಗ್ರಾಮದ ಮಹಿಳೆಯರಿಗೆ ಆರ್ಥಿಕ ನೆರವನ್ನು ಮಾತ್ರ ನೀಡುವುದಿಲ್ಲ, ಗ್ರಾಮದ ಸಂಪೂರ್ಣ ಅಭಿವೃದ್ಧಿಗಾಗಿ ಸಂಸ್ಥೆಯು ಶ್ರಮಿಸುತ್ತದೆ. ಗ್ರಾಮದಲ್ಲಿ ಕುಟುಂಬದವರಿಲ್ಲದೆ ಒಂಟಿಯಾಗಿ ನಿರ್ಗತಿಕ ಸ್ಥಿತಿಯಲ್ಲಿ ಜೀವಿಸುತ್ತಿರುವ ವೃದ್ಧರಿಗೆ ಪ್ರತಿ ತಿಂಗಳು ಮಾಶಾಸನ, ನಿತ್ಯ ಅಗತ್ಯವಿರುವ ಆಹಾರ ಸಾಮಗ್ರಿಗಳ ಕಿಟ್, ವಾಸಿಸುವುದಕ್ಕೆ ಉತ್ತಮ ಸೌಲಭ್ಯವುಳ್ಳ ಮನೆಗಳನ್ನು ಕೂಡ ನಿರ್ಮಿಸಿಕೊಡಲಾಗುತ್ತಿದೆ. ವೃದ್ಧರು ಅಂತ್ಯಕಾಲದಲ್ಲಿ ಗೌರವಯುತವಾದ ಜೀವನವನ್ನು ನಡೆಸಬೇಕೆನ್ನುವುದು ಶ್ರೀ ಧರ್ಮಸ್ಥಳ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರುವ ಶ್ರೀ ಡಾಕ್ಟರ್ ವೀರೇಂದ್ರ ಹೆಗಡೆಯವರ ಹಾಗೂ ಹೇಮಾವತಿ ಅಮ್ಮನವರ ಆಶಯವಾಗಿದ್ದು, ಅದರಂತೆ ಸಂಸ್ಥೆಯ ವತಿಯಿಂದ ಫಲಾನುಭವಿಗಳನ್ನು ಗುರುತಿಸಿ ಸೌಲಭ್ಯಗಳನ್ನು ಕಲ್ಪಿಸಲಾಗುತ್ತಿದೆ. ಗ್ರಾಮದಲ್ಲಿ ಚರ್ಚ್, ದೇವಸ್ಥಾನ, ಮಂದಿರ ನಿರ್ಮಾಣಕ್ಕೆ ಮತ್ತು ಗ್ರಾಮದ ಮಹಿಳೆಯರಿಗೆ ಅಗತ್ಯವಿರುವ ಸಾಮೂಹಿಕ ಶೌಚಾಲಯ ನಿರ್ಮಾಣ ಸೇರಿದಂತೆ ಅಗತ್ಯ ಎಲ್ಲಾ ಸೌಲಭ್ಯಗಳನ್ನು ನೀಡಲಾಗುವುದು. ಹಾಗೂ ಮಹಿಳೆಯರು ಹಾಗೂ ಪುರುಷರು ಕೂಡ ಸ್ವಸಹಾಯ ಸಂಘಗಳನ್ನು ರಚಿಸಿಕೊಂಡು ಉಳಿತಾಯದ ಜೊತೆಗೆ ಅಗತ್ಯವಿರುವ ಸಾಲ ಸೌಲಭ್ಯಗಳನ್ನು ಕೂಡ ಸಂಸ್ಥೆಯು ರಾಷ್ಟ್ರೀಕೃತ ಬ್ಯಾಂಕ್ಗಳ ಮೂಲಕ ಪ್ರವರ್ತಕವಾಗಿ ನಿಮಗೆ ಕೊಡಿಸುವುದಕ್ಕೆ ವ್ಯವಸ್ಥೆಯನ್ನು ಮಾಡುತ್ತದೆ. ಉತ್ತಮ ಸಾಲ ಮರುಪಾವತಿ ಮಾಡುವ ಸಂಘಗಳಿಗೆ ಅಗತ್ಯ ಲಾಭಾಂಶವನ್ನು ಕೂಡ ನೀಡಲಾಗುವುದು. ಪ್ರತಿಯೊಬ್ಬರು ಆರ್ಥಿಕ ಶಿಸ್ತನ್ನು ರೂಢಿಸಿಕೊಂಡಲ್ಲಿ ನಿಮ್ಮ ಕುಟುಂಬ ಕೂಡ ಅಭಿವೃದ್ಧಿ ಹೊಂದುತ್ತದೆ ಎಂದು ತಿಳಿಸಿದರು.
ಚೆನ್ನಾಗಿದೆ ಅಂತ ಹೇಳೋದಕ್ಕೆ ಇದೇ ಒಂದು ಸಾಕ್ಷಿ. ಹೆಣ್ಮಕ್ಳಾಗಿ ನಾವು ಸಮಸ್ಯೆ ಮಾಡ್ಕೊಳ್ತಿದೀವಿ ಅಲ್ವಾ? ನೋಡಿ, ಇವತ್ತು ಗಂಡ ಎಲ್ಲೆಲ್ಲೋ ಇರ್ತಾರೆ, ಆದ್ರೂ ಸಂಘವನ್ನು ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಹಾಗಾಗಿ ಅವರಿಗೂ ಲಾಭ ಬಂದಿದೆ. ಆ ಲಾಭಾಂಶ ಎಲ್ಲರಿಗೂ.
ಇದೇನು?
ನಿಮ್ಮ ಊರಿನಲ್ಲಿ ಕೂಡ ಇನ್ನೂ ಕೂಡ ಅಂತ ಆ ಅಮ್ಮಂದಿರು ಇದ್ರೆ, ಯಾರು ಇಲ್ಲ ನಿರ್ಗತಿಕರು ಇದ್ದಾರೆ ಅಂದ್ರೆ ನಮ್ಮ ಗಮನಕ್ಕೆ ತಂದ್ರೆ ಖಂಡಿತ ನಾವು ನಮ್ಮ ಸಂಸ್ಥೆಯ ವತಿಯಿಂದ ಯಾವುದೇ ಒಂದು ರೂಪಾಯಿ ಖರ್ಚಿಲ್ಲದೆ ನಮ್ಮ ಕಾರ್ಯಕರ್ತರು ಮನೆ ಬಾಗಿಲಿಗೆ ಬಂದು ಅದನ್ನು ಆ, ಮನವಿ ತಕೊಂಡು ಅವರಿಗೆ ಮಾಶಾಸನವನ್ನು ವ್ಯವಸ್ಥೆ ಮಾಡ್ತೀವಿ. ಜೊತೆಯಲ್ಲಿ ನಿಮಗೆ ಗೊತ್ತಿರ್ಬೋದು, ವಿಕಲಚೇತನರು, ವಿಶೇಷ ಚೇತನರು ಇರ್ತಾರೆ. ಇವತ್ತು ಆಕ್ಸಿಡೆಂಟ್ ಆಗಿ, ವಯಸ್ಸಾಗಿ ಅಥವಾ ಏನಾದರೂ ಸಮಸ್ಯೆ ಬಂದಾಗ ಆ, ಅವರು ಮಲಗಿದಲ್ಲೇ ಇರುವಂಥದ್ದು, ಓಡಾಡಕ್ಕಾಗದವರು, ಅಂಥವರಿಗೆ wheel chair, water bed, walker stick ಎಲ್ಲವನ್ನೂ ನಾವು ಕೊಡ್ತಾ ಇದ್ದೀವಿ, ಉಚಿತವಾಗಿ ಕೊಡ್ತಾ ಇದ್ದೀವಿ. ಇದು ನಿಮಗೆ ಗೊತ್ತಿರಲಿ. ಇವತ್ತು ಧರ್ಮಸ್ಥಳ ಸಂಸ್ಥೆ ಗ್ರಾಮದ ಅಭಿವೃದ್ಧಿಗೆ ಪೂರಕವಾಗಿ, ಯಾಕಂದ್ರೆ ಎಲ್ಲವೂ ಇವತ್ತು ಬಹುಶಃ ಇಲ್ಲಿ ಇರ್ಬೋದು, ಸರ್ಕಾರದ ಸರ್ಕಾರದ ವತಿಯಿಂದ ಕೊಡ್ಲಿಕ್ಕೆ ಆಗುದಿಲ್ಲ, ಗ್ರಾಮ ಪಂಚಾಯತಿ ಇರ್ಬೋದು ಅಥವಾ ಗೌರ್ಮೆಂಟ್ ಅಂತಹ ಸಂದರ್ಭದಲ್ಲಿ ಸಂಘ ಸಂಸ್ಥೆಗಳು ಸಹಕಾರ ಕೊಡ್ಲಿಕ್ಕೆ ಸಾಧ್ಯ ಅಂತ ಹೇಳುವುದನ್ನು ನಮ್ಮ ಧರ್ಮಸ್ಥಳ ಸಂಸ್ಥೆ ಇವತ್ತು ನಿರೂಪಿಸ್ತಾ ಇದೆ. ಅಷ್ಟೇ ಅಲ್ಲ, ಎಷ್ಟೋ ಜನರಿಗೆ ಇವತ್ತು ನಾವು ವೀಲ್ ಚೇರನ್ನೆಲ್ಲ ನೀಡಿದ್ದೇವೆ. ನಿಮ್ಮ ಊರಿಗೂ ನಾನು ಇನ್ನೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು. ನಿಮ್ಮ ಊರಿನ ಮನೆ ಮಗಳಾಗಿ ನಾನು ಮಾತಾಡ್ತಾ ಇದ್ದೀನಿ. ಆ ಸ್ವಚ್ಛತೆ ಬಗ್ಗೆ ನಾವೆಲ್ಲರೂ ಗಮನ ಕೊಡಬೇಕು. ನಿಮಗೆ ಗೊತ್ತಿದೆ, ಒಂದು ಎರಡು ಮೂರು ವರ್ಷದ ಹಿಂದೆ ಆ ಒಂದು ಏನು ಸಾಮೂಹಿಕವಾಗಿ ಒಂದು ಕೊರೋನಾ ಅಂತ ಹೇಳುವಂಥದ್ದು ಒಂದು ಸಮಸ್ಯೆ ಬಂದಿತ್ತು, ಹೌದಲ್ವಾ? ಆ ಸಂದರ್ಭದಲ್ಲಿ ನಾವೆಲ್ಲ ಸ್ವಚ್ಛತೆಗೆ ಬಹಳ ಗಮನ ಕೊಡ್ತಾ ಇದ್ವಿ. ಒಂದು ಟೈಮ್ ಮಾತ್ರ ಅಲ್ವಾ, ಅದಲ್ಲಿಗೆ ಮುಗೀತು. ಆವಾಗ ಹೊರಗಿಂದ ಬಂದ್ರೆ ಕೈ ಕಾಲು ತೊಳೆದು ಒಳಗೆ ಬರುವಂಥದ್ದು, ಅವ್ರು ಮುಟ್ಟಂಗಿಲ್ಲ ಇವ್ರು ಮುಟ್ಟಂಗಿಲ್ಲ ಅಲ್ವಾ, ಹೌದಲ್ವಾ? ಹಿಂದಿನ ನಮ್ಮ ಅಜ್ಜ ಅಜ್ಜಿ ಕಾಲದ ಸಂಪ್ರದಾಯ ಅವಾಗ ಬಂತು, ಮತ್ತೆ ಯಥಾಸ್ಥಿತಿ ಮಾಡ್ತಾ ಇದ್ದೀವಿ. ನಾನು ಇಲ್ಲಿ ಕಂಡುಕೊಂಡ ಪ್ರಕಾರ, ನಾನು ಮಂಗಳೂರು ಮೂಲತಃ, ಆದ್ರೆ ಆ ಇಲ್ಲಿ ಏನು ಅಂದ್ರೆ ಶೌಚಾಲಯ ಇದ್ರೂ ಬಳಸ್ಕೊಳ್ಳೋದಿಲ್ಲ. ನೀರಿನ ಸಮಸ್ಯೆನ ಅಥವಾ ರೂಢಿಯ ಎಂಥದ್ದು ಅಂತ ನಂಗೆ ಗೊತ್ತಿಲ್ಲ. ಇಲ್ಲಿ ಎಂಟ್ರಿ ಎಂಟ್ರಿ ಆಗುವಾಗ ಯಾವ ತರ ಇರ್ತದೆ ಅಂತ ನೀವು ಅಬ್ಸರ್ವ್ ಮಾಡಿರ್ಬೋದು ಅಥವಾ ಏನು. ನಾನು ಅದಕ್ಕೆ ಇವತ್ತು ನಮ್ಮ ತಹಶೀಲ್ದಾರನ್ನು ಸರನ್ನು ಕರೆದಿದ್ದೆ, ಸರ್ ತಾವು ಬರಲೇಬೇಕು ನಮ್ಮ ಕಾರ್ಯಕ್ರಮ, ಒಂದು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಇಲ್ಲಾಂದ್ರೆ ಇವತ್ತು ಸರ್ಕಾರ ಮಾಡಬೇಕು, ಹೌದಲ್ವಾ ಹೇಳಿ, ನೀವು ಬನ್ನಿ ಸರ್ ಅಂತೇಳಿ. ಆಯ್ತು ಬರ್ತೀನಿ ಅಂತಂದ್ರೆ ಅನಿವಾರ್ಯ ಅವರಿಗೆ ಮೀಟಿಂಗ್ ರಾಯಚೂರಲ್ಲಿ ಇದ್ದ ಕಾರಣ ಅವರು ಅಲ್ಲಿಗೆ ಹೋದ್ರು. ಯಾಕಂದ್ರೆ ಕೆಲವು ಸಮಸ್ಯೆ. ಈಗ ನಾನು ನಿಮಗೆ ಏನ್ ಹೇಳ್ತಿದ್ದೀನಿ ಅಂದ್ರೆ, ಸಾಮೂಹಿಕವಾಗಿ ಏನಾದ್ರೂ ಶೌಚಾಲಯ ಕಟ್ಟಿಸ್ತಾರೆ ಈ ಊರಲ್ಲಿ ಅಂದ್ರೆ ನಮ್ಮ ಸಂಸ್ಥೆಯಿಂದ ಕೂಡ ನಾವು ಸಹಕಾರ ಕೊಡ್ತೀವಿ. ಒಂದು ಮನೆಗೆ ಟಾಯ್ಲೆಟ್ ಅಲ್ಲ, ಸಾಮೂಹಿಕವಾಗಿ ಒಂದು ಟಾಯ್ಲೆಟ್ ವ್ಯವಸ್ಥೆ ಮಾಡ್ತಾರೆ ಅಂದ್ರೆ ನಮ್ಮ ಸಂಸ್ಥೆಯಿಂದ ಕೂಡ ದುಡ್ಡು ಕೊಡ್ ಕೊಡ್ತೀವಿ. ದಯವಿಟ್ಟು ನಾವೆಲ್ಲರೂ ಸ್ವಚ್ಛತೆ ಬಗ್ಗೆ ಗಮನ ಕೊಡೋಣ, ನಮ್ಮ ಆರೋಗ್ಯವನ್ನು ನಾವು ರಕ್ಷಣೆ ಮಾಡುವ. ತಪ್ಪಿದ್ದಲ್ಲಿ ಕ್ಷಮಿಸಿ.
ಜ್ಞಾನ ವಿಕಾಸ ಅಧಿಕಾರಿ ಜ್ಯೋತಿ, ಕೃಷಿ ಮೇಲ್ವಿಚಾರಕರಾದ ಪ್ರಕಾಶ್, ವಲಯ ಮೇಲ್ವಿಚಾರಕರಾದ ಶಶಿ, ಪ್ರಮೋದ್, ಗ್ರಾಮದ ಮುಖಂಡರಾದ ಮಹದೇವಪ್ಪ ಗೌಡ, ಹನುಮಂತರಾಯ ಗೌಡ, ಅರುಣಕುಮಾರ್ ಸೇರಿದಂತೆ ಗ್ರಾಮಸ್ಥರು ಇದ್ದರು.